Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಈ ಕಡೆ ಅಜಿತ್ ಬಂದು ಪೊಲೀಸ್ ಸ್ಟೇಷನಲ್ಲಿ ಇರ್ತಾನೆ. ಅಲ್ಲಿರೋ ಕ್ಯಾಬಿನಲ್ಲಿ ಇದು ನನ್ನ ಕ್ಯಾಬಿನ ಅಥವಾ ಕಜ್ಜಾಯದ ಅಂಗಡಿನ ಅಂತ ಹೇಳಿ ಗೊತ್ತಾಗ್ತಿಲ್ವಲ್ಲ ನನಗೆ. ಏನಪ್ಪ ಇದು ಸಾಹೇಬ್ರೆ, ಭೂ ರೂಮ್ ಭೂಮಿ ಲಕ್ಷಕ್ಕೆ ಬಂದು ಈ ಥರ ಕಜ್ಜಾಯನ ತಂದುಬಿಟ್ಟು ಕೈಯಲ್ಲಿ ಕಜ್ಜಾಯ ಕೊಟ್ಟು ಕಟ್ ಕಳಿಸಿದ್ಲ ನಿಮಗೆ ಅಂತ ಹೇಳಿ ಬಂದಿದ್ದು ಬಂದಿಲ್ವಲ್ಲ ಅಂತ ಹೇಳಿ ಸತ್ಯ ಸತ್ಯಣ್ಣ ಅವರು ಕೇಳ್ತಾ ಇರ್ತಾರೆ. ಆಗ ಸಾಹೇಬ್ರೆ ನೀವು ಯಾರು ಅಂತಲೇ ಗೊತ್ತಿಲ್ಲ, ನೀನು ಯಾರು ಅಂತಲೇ ಸಾಹೇಬ್ರಿಗೆ ಗೊತ್ತಿಲ್ಲ, ನಾನು ಹೋಗಿ ಈಸ್ಕೊಬರ್ತೀನಿ, ನೀನು ಇಲ್ಲೇ ಇರು ಅಂತ ಹೇಳಿ ಕವಿತಾ ಅವ್ರನ್ನ ಅಲ್ಲೇ ಕೂರಿಸಿ ಹೋಗ್ತಾರೆ. ಸತ್ಯಣ್ಣ ನಿಮಗೂ ಓಕೆ, ಸಾರಿ, ಪಟಾಕಿ ಹಬ್ಬದ ಶುಭಾಶಯಗಳು ಅಂತ ಹೇಳಿ ಈ ಕಡೆ ಲಕ್ಷ್ಮಿ ಅವರು ಇಬ್ರಿಗೂ ಕೂಡ ವಿಶಸ್ನ ಮಾಡ್ತಾ ಇರ್ತಾರೆ. ಹಾಗೆ ನಿಮಗೂ ಸದ್ಯ ಈಗಲೇ ಬಂದ್ರಿ, ಕಜ್ಜಾಯ ಬಾಕ್ಸ್ ಖಾಲಿಯಾಗಿರೋದು, ನಾವು ತಿಂದ್ಬಿಟ್ಟು ಈ ಕಜ್ಜಾಯ ಮಾಡಿದ್ರಲ್ಲ ನಮ್ಮ ಭೂಮಿ ನೆಕ್ಸ್ಟ್ ಲೆವೆಲ್. ಹೌದು ಕಣಪ್ಪ, ನಿನ್ನ ಭೂಮಿಗೆ thanks, ನಿನ್ನ ಭೂಮಿನೇ ಮಾಡಿದ್ದು, ಸರಿ ಸರಿ ಯಾರೂ ಇಲ್ಲ ಅಂತ ಹೇಳಿ ಈ ಕಡೆ ಸತ್ಯಣ್ಣ ಅವರು ಹೇಳ್ತಾ ಇರ್ತಾರೆ. ಅದೇನು ಫೋನಲ್ಲಿ ಹೇಳಿದ್ಯಲ್ಲಪ್ಪ, I I like you, I like it, ಇದನ್ನೆಲ್ಲ ನಿನಗೆ ನನಗೆ ಗೊತ್ತಿಲ್ಲ, ಆದರೆ ಆದರೂ ಕೂಡ ಕಜ್ಜಾಯ ನೀನು ಒಬ್ಬರು ತಿಂದ್ಬಿಟ್ರೆ ಹೇಗೆ ಕೊಟ್ಟು ಬಚಾವಾದೆ ನೀನು, ಒಳ್ಳೇದು. ಈ ಸಂದರ್ಭದಲ್ಲಿ ನನಗೊಂದು ಹಾಡು ನೆನಪಾಗ್ತಾಯಿದೆ. ಅಜ್ಜಿ ಹಾಗೆಲ್ಲ ಅಜಿತ್ ಹಾಗೆಲ್ಲ ನೋಡ್ಬೇಡ ಕಣಪ್ಪ, ಹಾಡು ಮುಗಿಸ್ತಾ ಇದ್ದೀನಿ ಅಂತ ಹೇಳಿ ಕಜ್ಜಾಯನ ತಿಂತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಸತ್ಯಣ್ಣ ಅವ್ರು ಹೇಳ್ತಾ ಇರ್ತಾರೆ. ನಾವು ನೀವು ಗಾಯಕರಾಗಿ ಒಳ್ಳೆ ಫ್ಯೂಚರ್ ಇದೆ ಅನಿಸುತ್ತೆ, ಯಾಕೆ ನೀವು ಆಡಿಷನ್ ಕೊಡಬಾರ್ದು, ಪ್ರಾಕ್ಟೀಸ್ ಮಾಡಬಾರ್ದು ಅಂತ ಹೇಳಿ ಈ ಕಡೆ ಅಜಿತ್ ಅವರು ಹೇಳ್ತಾ ಇದ್ದರೆ, ಇದು ಎಲ್ಲ ತಿಂಡಿನೂ ಎಲ್ಲ ತಿಂಡಿನೂ ಮಾಡ್ತೀಯಾ, ನಿನ್ನ ಅನ್ನ ಸಾಂಬಾರು ಒಂದು ಮಾಡಿಬಿಟ್ರೆ ಎಲ್ಲ ಕೆಲಸ ಮುಗ್ದಂಗೆ ಮಾಡಿ ಮುಗಿಸ್ಬಿಟ್ಟಿದ್ದೀನಿ. ಓ ಮೈ ಗಾಡ್ ದೇವರೇ, ನೈವೇದ್ಯಕ್ಕೆ ಬಿಸ್ಕೆಟ್ ಇಟ್ಟಿದ್ಯಾ ಮನಸ್ವಿನಿ ನೀನು ಅಂತ ಹೇಳಿ ಹೇಳ್ತಾ ಹೇಳ್ತಾ ಇದ್ದರೆ, ಇದೇನು ಕಂದ ಬಿಸ್ಕೆಟ್ ತಂದುಬಿಟ್ಟಿದ್ಯಾ ನೈವೇದ್ಯಕ್ಕೆ, ನೀನೇನು ಮಾಡಲಿಲ್ವಾ ಅಂತ ಹೇಳಿ ಕೇಳ್ತಾ ಇದ್ದರೆ, ಇಲ್ಲಪ್ಪ ಈ ನಚಿಕೇತ್ ಹುಡುಗಾಟಿಕೆ ಬುದ್ಧಿ ನಿಮಗೆ ಗೊತ್ತಿದೆ ಅಲ್ವಾ, ಅದಕ್ಕೆ ಮಾವನ ಮಗಳು ಅಂತ ಹೇಳಿ ನಾನು ಮಾಡಿರೋ ನೈವೇದ್ಯನ ಎಲ್ಲಾದರೂ ಕೂಡ ಬಚ್ಚಿಟ್ಬಿಟ್ರೆ ಎಲ್ಲ ಪ್ರಿಪೇರ್ ಮಾಡಿ ಒಂದು ಸೈಡಲ್ಲಿ ಇಟ್ಟಿದ್ದೀನಿ, ಪೂಜೆ ವೇಳೆ ತಂದು ಕೊಡ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಅಶ್ವಿನಿ ಅಂದರೆ ಡೂಪ್ಲಿಕೇಟ್ ಮನಸ್ವಿನಿ ಅವ್ರು ಹೇಳ್ತಾ ಇರ್ತಾರೆ. ಆಗ ನಿಮ್ಮ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡಿದ್ದು ಬಿಟ್ಟರೆ ಇನ್ಯಾವತ್ತೂ ಹುಡುಗಾಟ ಮಾಡಿದ್ದೀನಿ ಯಾರಿಗೆ ಗೊತ್ತು, ಇನ್ನು ಮುಂದೆ ನೀನು ಈ ರೀತಿ ತಮಾಷೆ ಮಾಡಲ್ಲ ಅಂತ ಹೇಳಿ ಅದಕ್ಕೆ ಪ್ರಿಕಾಷನ್ಸ್ ತಗೊಂಡೆ ಅಂತ ಈ ಕಡೆ ಮನಸ್ವಿನಿ ಅಂದರೆ ಡೂಪ್ಲಿಕೇಟ್ ಅಶ್ವಿನಿ ಅವರು ಹೇಳ್ತಾ ಇರ್ತಾರೆ. ಆದರೆ ತಮಾಷೆ ಮಾಡೋಣ ಅಂತ ಓಪನ್ ಮಾಡ್ತಾ ಇದ್ದೀರಿ, ಹೇಳ್ಕೊಡ್ತಾ ಇದ್ದೀರಾ ಅಥವಾ ಮಾಡಬೇಡ ಅಂತ ಹೇಳ್ತಿದ್ದೀರಾ ನೀವು ಅಂತ ಹೇಳಿ ನಚ್ಚಿಯವರು ಹೇಳ್ತಾ ಇರ್ತಾರೆ. ಈ ಕೆಲಸ ಎಲ್ಲ ನಾನು ನೋಡ್ಕೋತೀನಿ, ನೀನು ಹೋಗಿ ಪೂಜೆಗೆ ರೆಡಿ ಮಾಡ್ಕೋ, ಟೈಮ್ ಆಯಿತು ಅಂತ ಹೇಳಿ ಸಂಗೀತ ಅವರು ಭೂಮಿನ ಕಳಿಸ್ತಾರೆ. ನೀನು ಹೋಗಿ ಭೂಮಿಗೆ ಹೆಲ್ಪ್ ಮಾಡ್ತಿದ್ರು, ಸ್ವಲ್ಪ ತಲೆನೋವು ಆಗ್ತಿದೆ, ಒಂಚೂರು ರೆಸ್ಟ್ ಮಾಡ್ಕೊಂಬರ್ತೀನಿ ಅಂತ ಹೇಳಿ ಈ ಕಡೆ ಮನಸ್ವಿನಿ ಅವರು ಹೇಳ್ತಾ ಇರ್ತಾರೆ. ಹೋಗಿ ಹೋಗಲಿ ಬಿಡು ಸಂಗೀತ, ಪಾಪ ಅವಳಿಗೆ ಇಷ್ಟೆಲ್ಲ ಮಾಡಿ ಸುಸ್ತಾಗಿರುತ್ತೆ. ಸರಿ ದೇವಿಯ, ನೀ ಈಗಿನ ಕಾಲದ ಹುಡುಗಿರು ಏನೋ ಏನೋ ಗೊತ್ತಿಲ್ಲ, ಆರತಿ ತೊಗೊಂಡ್ರೆ ಉಷ್ಣ ಅಂತಾರೆ, ತೀರ್ಥ ತೊಗೊಂಡ್ರೆ ಶೀತ ಅಂತಾರೆ, ಏನೋ ಏನು ಹೇಳಲಿ ನಚ್ಚಿ, ನನಗೆ ನನ್ನ ಸೊಸೆನೇ ಕರೆಕ್ಟ್ ಕೊಟ್ಟಿದ್ದಾರೆ, ನೋಡ್ತೀನಿ ಇರು. ಎಲ್ಲ ಮುಖ ಕವರ್ ಮಾಡ್ಕೊಂಡು ಮಾಡಿಕೊಂಡ್ರು ಲಕ್ಷ್ಮಿಗೆ ನಾನೇ ಅಂತ ಹೇಳಿ ಗೊತ್ತಾದರೆ, ಇಲ್ಲ ತಿಂಡಿ ಇಲ್ಲಿಂದನೇ ತಗೊಂಡು ಬಂದಿದ್ದು ಅಂತ ಹೇಳಿ ಗೊತ್ತಾದರೆ ಯಾವುದಕ್ಕೂ ಕ ಯಾವುದೇ ಕಾರಣಕ್ಕೂ ಮನೇಲಿ ಗೊತ್ತಾಗಬಾರ್ದು ಅಂತ ಹೇಳಿ ಈ ಕಡೆ ಮನಸ್ಸು ಅವರು ಮನಸ್ಸಲ್ಲೇ ಅನ್ಕೋತಾ ಇರ್ತಾರೆ. ಅಕ್ಕ ಒಂದೇ ಒಂದು ನಿಮಿಷ ಇರಿ ಬರ್ತೀನಿ, ಬರ್ ನಿಮಿಷ ಬರ್ತೀರಾ ಅಕ್ಕ, ನಮ್ಮ ಅಜ್ಜಿಗೆ ತೀ ತೀರಾ ಹುಷಾರಿಲ್ಲ, ಅವರನ್ನು ಕಾರಲ್ಲಿ ಕೂರಿಸಿ ಬಂದಿದ್ದೀನಿ, ಪೊಲೀಸ್ ಯಾರಾದರೂ ಬಂದರೆ ಕಷ್ಟ ಆಗುತ್ತೆ, ನೀವಲ್ಲಿ ಹೋಗಿ ಸಿಗೋ ತಿಂಡಿನ ತಂದ್ಕೊ ತಿಂಡಿನೆಲ್ಲನೂ ತಂದ್ಕೊಡ್ತೀರಾ ಪ್ಲೀಸ್, ನಾನು ನಿಮಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿಬಿಟ್ಟು ಸರಿ ನಮ್ಮ ತಂದ್ಕೊಡ್ತೀನಿ ಅಂತ ಹೇಳಿ ಆ ಆಂಟಿ ಹೇಳ್ತಾರೆ. ಆಗ ಇವನು ಇವಳು ಫ್ರಾಡ್ ಅಶ್ವಿನಿ ಅಲ್ವಾ, ಇದಕ್ಕೆ ಇದಕ್ಕೆ ಇವಳು ಯಾಕೆ ಬಂದಿದ್ದಾಳೆ, ಅದು ಕದ್ದು ಮುಚ್ಚಿ ನಮ್ಮ ಅಂಗಡಿಲಿ ತಿಂಡಿ ತೊಗೊಂಡು ಹೋಗ್ತಿದ್ದಾಳೆ, ಏನಿರ್ಬೋದು, ಇರು ಈಗಲೇ ಭೂಮಿಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳಿ ಲಕ್ಷ್ಮಿಯವರು ಫೋನ್ನ ಮಾಡ್ತಾ ಇರ್ತಾರೆ. ಅಯ್ಯೋ ಇದ್ಯಾವ ದೊಡ್ಡ ವಿಷಯ ಅಂತ ಹೇಳಿ ನಾನು ಭೂಮಿಗೆ ಫೋನ್ ಮಾಡಲಿ ತಡಿ ಅಂತ ಹೇಳಿ ಈ ಕಡೆ ಕವಿತಾ ಅವ್ರನ್ನ ನೋಡ್ತಾ ಇದ್ರೆ, ಅಂದರೆ ಶಾರದಾ ಅವ್ರನ್ನ ನೋಡ್ತಾ ಇದ್ರೆ ನಮ್ಮ ಭೂಮಿ ಟೆನ್ಷನ್ ಮಾಡಿಕೊಂಡು ಯಾಕೆ ಏನು ಯಾಕೆ ಬೇಕಪ್ಪ ಅಂತ ಹೇಳಿ ಅವ್ರಿಗೆ ಹೇಳೋದಿಲ್ಲ. ಆದರೆ ಈ ಕಡೆ ಅಂದರೆ ಶಾರದಾ ಅವರು ಕೂಡ ಮಿಸ್ ಆಗಿರ್ತಾರೆ. ಹಾಳಾಗೋಗಲಿ, ನನಗೇನು ಎಪ್ಪತ್ತು ಸಾವಿರ ರೂಪಾಯಿ ಅಂದರೆ ನಾಲ್ಕು ಸಾವಿರ ಲಾಭ ಸಿಕ್ಕಿದೆ, ಇದಕ್ಕೆಲ್ಲ ಕಳೆದು ಅಮ್ಮ ಮಾಡಿರೋ ತಿಂಡಿ ಜೊತೆಗೆ ನಮ್ಮ ಭೂಮಿ ಕೂಡ ದೇವರೇ, ಭೂಮಿ ಅಮ್ಮ ಅವರೇ ಈ ಎಲ್ಲಿದ್ದರೂ ಕೂಡ ಚೆನ್ನಾಗಿರಲಿ ಅಂತ ಹೇಳಿ ಈ ಕಡೆ ಸ ಲಕ್ಷ್ಮಿಯವರು ಕೇಳ್ಕೊತಾ ಇರ್ತಾರೆ. ಹಾಗೆ ಅವ್ರು ಮಾಡಿರೋ ತಿಂಡಿಗಳು ಕೂಡ ನನಗೆ ಸಹಾಯ ಮಾಡ್ತಿದ್ದಾವೆ ಅಂತ ಹೇಳಿ ಲಕ್ಷ್ಮಿಯವರು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಅರೆ ಅಮ್ಮ ಎಲ್ಲಿ ಎಲ್ಲೋದ್ರು ಅಂತ ಹೇಳಿ ಹುಡುಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಅವರಲ್ಲೆಲ್ಲೂ ಇರೋದಿಲ್ಲ. ತೂ ನನ್ನ ಹಾಳಾಗಿದ್ದ ಜ್ಞಾನಕ್ಕೆ ನನಗೆ ಗೊತ್ತೇ ಆಗಲಿಲ್ವಲ್ಲ, ಈ ಈ ಬ್ಯುಸಿಲಿ ಎಲ್ಲದ್ರ ಅಂತ ಎಲ್ಲೋದ್ರು ಅಂತಲೇ ಗಮನ ಕೊಡೋಕ್ಕೆ ಮರ್ತೋದೆ, ಪಾಪ ಅವ್ರಿಗೊಬ್ರ ಜೊತೆ ನನಗೊಬ್ಬರು ಆಸೆ ಈ ಆಸರೆ ಆಗಲಿ ಅಂತ ಹೇಳಿ ಕರ್ಕೊಂಡು ಬಂದಿದ್ದೆ, ಬಂದು ಇಟ್ಕೊಂಡಿದ್ದೆ. ಹಾಳಾಗಿದ್ದ ವ್ಯಾಪಾರದ ಗೊಂದಲದಲ್ಲಿ ಅಮ್ಮನ ಗಮನನೇ ಬಿಟ್ಬಿಟ್ನಲ್ಲ, ಮರ್ತೋದ್ನಲ್ಲ, ಎಲ್ಲೋದ್ರು ಏನೋ ನನ್ನ ಶಾರದಾ ಮಗಳು, ಅದಕ್ಕೆ ಅವಳು ಹಾಗೆ ಅಡುಗೆ ಮಾಡಿದಾಳೆ. ಆದರೆ ಈ ಭೂಮಿ ಅವಳು ಶಾರದನ ಹಾಗೆ ಅಡುಗೆ ಮಾಡೋಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿ ಈ ಕಡೆ ಮನೆಯವರೆಲ್ರಿಗೂ ಕೂಡ ಸ್ವಲ್ಪ ಯೋಚನೆ ಸ್ಟಾರ್ಟ್ ಆಗಿರುತ್ತೆ, ಅಂದರೆ ಡೌಟ್ ಶುರುವಾಗಿರುತ್ತೆ. ಭೂಮಿ ಇದನ್ನೆಲ್ಲ ನೋಡಿದ್ರೆ ನೀನು ಯಾವುದೋ ಒಂದು ಜನ್ಮದಲ್ಲಿ ಶಾರದನ ಮಗಳಾಗಿದ್ದೆ ಅನಿಸುತ್ತೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ನಮ್ಮ ಶಾರದ ಹೇಗೆ ಪ್ರಸಾದನ ಮಾಡ್ತಿದ್ಲೋ ಸೇಮ್ ಅದೇ ರೀತಿ ನೀನು ಕೂಡ ಹಾಗೆ ಮಾಡಿದ್ಯಾ.
ಇನ್ನೇನೆಲ್ಲ ರೆಡಿ ಆಯ್ತಲ್ಲ ಅಜಿತ್, ಪೂಜೆ ಮಾಡು, ಭೂಮಿ ಜೊತೆ ಇಬ್ಬರು ಇಬ್ಬರು ಸೇರಿಕೊಂಡು ಪೂಜೆ ಶುರು ಮಾಡಿ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾ ಇದ್ದರೆ, ಅಜಿತ್ ಮಾತ್ರ ಪೂಜೆ ಮಾಡು ಅಂತಂದರೆ ಏನೋ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾ ಇರ್ತಾರೆ. ಪೂಜೆಗೆ ಕೂತ್ಕೊಂಡ್ರೆ ನನಗೆ ಎಮರ್ಜೆನ್ಸಿ ಕಾಲ್, ಅರ್ಜೆಂಟ್ ಕಾಲ್ ಬಂತಂದರೆ ನಾನು ಆಗಲೇ ಎದ್ದೋಗ್ಬೇಕಾಗತ್ತೆ, ಅರ್ಧದಲ್ಲೇ ಎದ್ದೋಗ್ಬೇಕಲ್ಲ ಅಂತ ಹೇಳಿ ಯೋಚನೆ ಮಾಡ್ತಿದ್ದೀನಿ ಅಂತ ಹೇಳಿ ಹೇಳ್ತಾ ಇದ್ದರೆ, ಈಗ ಪೂಜೆ ಮಾಡು, ಏನಾದರೂ ಎಮರ್ಜೆನ್ಸಿ ಕಾಲ್ ಬಂದರೆ, ಆಗ ಅರ್ಜೆಂಟ್ ಕಾಲ್ ಬಂದರೆ ಹೋಗುವಂತೆ ಅಂತ ಹೇಳಿ ಈ ಕಡೆ ಅವರ ಅಪ್ಪ ಹೇಳ್ತಾರೆ. ಭೂಮಿ ಅಜಿತ್ ಇಬ್ಬರು ಪೂಜೆ ಶುರು ಮಾಡ್ತಾರೆ. ಸಾ ಶ್ರವಣ್ ಸಾಹೇಬ್ರನ್ನು ಕೂಡ ನೋಡಿದಾಗಲೆಲ್ಲ ನನ್ನವರು ಅಂತಲೇ ಅನ್ನಿಸ್ತಾ ಇರುತ್ತೆ. ಯಾವ ಒಂದು ಜನ್ಮದಲ್ಲಿ ಅಪ್ಪ ಮಗನ ಸಂಬಂಧ ಅಂತ ಅನಿಸುತ್ತೆ. ಮಗಳು ನಾನು ಅವ್ರ ಮಗಳು ಅನ್ನೋದಂತೂ ನಿಜ, ಆದರೆ ಹೇಗೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ನನಗೂ ಇದೇ ರೀತಿ ಇರ್ಬೋದಲ್ವಾ, ಅವ್ರ ಎದುರುಗಡೆ ಬಂದರೆ ಅರ್ಥ ಆಗ್ಬೋದು ಅಂತ ಹೇಳಿ ಈ ಕಡೆ ಭೂಮಿ ಯೋಚನೆ ಮಾಡ್ತಾ ಇರ್ತಾಳೆ. ಎಲ್ಲರೂ ಶಾರದಮ್ಮ ಅವರು ಮನೆಗೆ ಬೇಗ ಬರಲಿ ಹೇಳಿ ಕಾಯ್ತಾ ಇದ್ದೀವಿ, ದಯವಿಟ್ಟು ಶಾರದಮ್ಮ ಅವರೇ ಎಲ್ಲೋ ಎಲ್ಲೋ ಎಲ್ಲೇ ಇದ್ದರೂ ಕೂಡ ಆದಷ್ಟು ಬೇಗ ಬೇಗ ಬಂದುಬಿಡಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆ ಟೀ ಅಂಗಡಿ ಅಂತಂದರೆ ಏನಕ್ಕೆ ಈ ರೀತಿ ಓಡೋದ್ಲು, ದೆವ್ವ ಗಿವ್ವ ಹಿಡಿತಾ ಏನೋ ಅಂತ ಏನಾದರೂ ಮೆಂಟಲ್ ಆಗಿದೆ ಏನೋ, ಅಪ್ಪು ಸ್ವಲ್ಪ ಸುಮ್ಮನಿರ್ತೀಯಾ ಅಂತ ಹೇಳಿ ಈ ಕಡೆ ಸಂಗೀತ ಅವರು ಬೈತಾ ಇರ್ತಾರೆ. ಹೋಗಲಿ ಬಿಡಿ ಅಂತ ಹೇಳಿ ಅವಳು ಓಡ್ ಬಂದು ಆಚೆ ನೋಡ್ತಾ ಇದ್ರೆ, ಹೇ ಏನಾಯಿತು, ಯಾಕೆ ಹಾಗೆ ನೋಡ್ಕೊ ಹಾಗೆ ಓಡಿ ಬಂದೆ ನೀನು ಅಂತ ಹೇಳಿ ಕೇಳ್ತಾ ಇದ್ರೆ, ಸಾಹೇಬ್ರೆ ಮನೆ ಹತ್ರ ಯಾರೋ ಬಂದಿದ್ದಾರೆ, ಅದು ಈ ಮನೆಗೆ ತುಂಬ ಬೇಕಾದವರು ಅಂತ ಅಂದರೆ ನಮ್ಮಮ್ಮನೇ ಬಂದಂಗಾಯಿತು, ಬಂದ್ರೇನೋ ಅಂತ ಹೇಳಿ ಆ ಅರ್ಥದಲ್ಲಿ ನನಗನ್ನಿಸ್ತು. ಅದಕ್ಕೆ ನಾನು ಓಡಿ ಬಂದು ನೋಡಿದೆ. ಆದರೆ ನಾನಿಲ್ಲಿ ಎಷ್ಟು ಎಷ್ಟು ಖುಷಿಯಿಂದ ನಾನು ಹಬ್ಬ ಮಾಡ್ತಾಯಿದ್ದೀನಿ, ಆದರೆ ನಮ್ಮಮ್ಮ ಪಾಪ ಜೈಲಲ್ಲಿ ಇದ್ದಾರೆ, ನಿನ್ನ ತಾಯಿ ನೆನಪಾದ್ರ ಅಂತ ಹೇಳಿ ಅಜಿತ್ ಅವ್ರು ಕೇಳ್ತಾಯಿದ್ದಾರೆ. ನಾನಿಲ್ಲಿ ಎಷ್ಟು ಸಂಭ್ರಮದಿಂದ ಹಬ್ಬನ ಆಚರಣೆ ಮಾಡ್ತಾಯಿದ್ದೀನಿ, ಪಾಪ ನಮ್ಮಮ್ಮ ಅಲ್ಲಿ ಒಂಟಿಯಾಗಿ ಜೈಲಲ್ಲಿ ಕಾಲ ಕಳೀತಾ ಇದ್ದಾಳೆ, ಅದು ಹೇಗೆ ಅವಳಿಗೆ ಎಷ್ಟು ಕಷ್ಟ ಆಗಿರಬೇಕಲ್ಲ ಅಂತ ಹೇಳಿ ಇವಳು ಯೋಚನೆ ಮಾಡ್ತಾ ಇರ್ತಾಳೆ. ಭೂಮಿ ಹಬ್ಬದ ದಿನನೇ ಹೆಣ್ಮಕ್ಳು ಕಣ್ಣೀರು ಹಾಕಬಾರ್ದು ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಸಮಾಧಾನ ಮಾಡ್ಕೊ ನೋಡು, ಮುಂದಿನ ವರ್ಷಕ್ಕೆ ದೀಪಾವಳಿ ಹಬ್ಬಕ್ಕೆ ನೀನು ಹಬ್ಬನ ನಿನ್ನ ತಾಯಿ ಜೊತೆನೆ ಇದೇ ಥರ ಗ್ರ್ಯಾಂಡಾಗಿ ಆಚರಣೆ ಮಾಡುವ ಜವಾಬ್ದಾರಿ ನಂದು, ಮಾಡಿಸೋ ಸೆಲೆಬ್ರೇಟ್ ಜವಾಬ್ದಾರಿ ಮಾ ಜವಾಬ್ದಾರಿ ನಂದು ಅಂತ ಹೇಳಿ ಸಮಾಧಾನ ಮಾಡೋಕ್ಕೆ ಅಜಿತ್ ಅವರು ಟ್ರೈ ಮಾಡ್ತಾ ಇರ್ತಾರೆ. ಆದರೆ ಈ ಕಡೆ ಭೂಮಿಯವರು ಅಳ್ತಾನೆ ಇರ್ತಾರೆ. ಹೋಗೋಣ ಗುರುಗಳೆಲ್ಲರೂ ಸಹ ಕಾಯ್ತು ಅಲ್ಲೆಲ್ಲ ಒಳಗಡೆ ಕಾಯ್ತಾರೆ, ಎಷ್ಟು ಜವಾಬ್ದಾರಿ ಇರುವಂಥ ಹುಡುಗಿ ಈ ರೀತಿ ಪೂಜೆ ಮಧ್ಯದಲ್ಲಿ ಎದ್ದು ಹೋಗ್ತಾರಮ್ಮ, ನಾನು ದೇವ್ರಿಗೆ ಕೈ ಮುಗಿಬೇಕಾದ್ರೆ ಯಾರೋ ಮನೆಗೆ ಬಾಗಿಲಲ್ಲಿ ನಿಂತಿದ್ದಾರೆ, ಹಾಗೆ ಅವರು ಈ ಮನೆಗೆ ಸಂಬಂಧಪಟ್ಟವರು ಅಂತ ಹೇಳಿ ಅನ್ನಿಸ್ತಾ ಇತ್ತು, ಅದಕ್ಕೋಸ್ಕರನೇ ಹೋಗಿ ನೋಡಿದೆ, ಅದಕ್ಕೆ ನಾನು ಹೋಗಿ ನೋಡಿದೆ ಅಲ್ಲಿ ಯಾರೂ ಇರಲಿಲ್ಲ ಅಂತ ಹೇಳಿ ಭೂಮಿಯವರು ಹೇಳ್ತಾ ಇರ್ತಾರೆ. ಆದರೆ ನಾನು ರಂಗೋಲಿ ಹಾಕಿದ್ನಲ್ಲ, ಅಲ್ಲಿ ನೋಡಿದ್ರೆ ಬೆಳ್ಳಿ ಕಾಯಿನ್ ಸಿಕ್ತು ಅಮ್ಮ, ಅದು ಅಮ್ಮ ಇದು ಎಲ್ಲಿಂದ ಸಿ ಇಲ್ಲಿಂದ ಬಂತು ಅಂತಲೇ ಗೊತ್ತಾಗ್ತಿಲ್ಲ. ಈ ಕಾಯಿನ್ನ ನೋಡು, ಇದು ಶಾರದನ ಹತ್ರ ಇತ್ತಲ್ವಾ, ಅದೇ ಅಲ್ವಾ ಇದು, ನಾನು ನಿಮ್ಮ ಅಮ್ಮನಿಗೆ ಕೊಡಿಸಿದ್ದು ಇದು, ಅಂದರೆ ಶಾರದಾ ಮನೆ ಹತ್ರ ಬಂದಿದ್ಲ ಅಂತ ಹೇಳಿ ಈ ಕಡೆ ಭೂಮಿ ಅವರು ಶ್ರವಣ್ ಅವರು ಶಾರದಾ ಅಂತ ಹೇಳಿ ಹುಡ್ಕೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ಅಲ್ಲಿ ಶಾರದಾ ಅವರು ಇರೋದಿಲ್ಲ. ಹಾಗೆ ಈ ಕಡೆ ಶಾರದಾ ಶಾರದಾ ಅಂತ ಹೇಳಿ ಹುಡುಕ್ತಾ ಇದ್ದರೆ ಶಾರದಾ ಅವರು ಎಲ್ಲೂ ಕೂಡ ಸಿ ಸಿಗದೇ ಇರೋ ಕಾರಣ ಇದು ಈ ಕಾಯಿನ್ ಎಲ್ಲಿ ಸಿಕ್ತು ಅಂತ ಹೇಳಿಬಿಟ್ಟು ವಿಚಾರಣೆನ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ ಶ್ರವಣ್ ಅವರು. ಸೆಕ್ಯೂರಿಟಿನ ಕೇಳಿದ್ರೆ ಗೊತ್ತಾಗುತ್ತೆ ಅಜಿತ್ ಅಂತ ಹೇಳಿ ಸೆಕ್ಯೂರಿಟಿನ ಕೇಳೋದಕ್ಕೆ ಅಂತ ಹೋಗ್ತಾರೆ. ಆಗ ಗೇಟ್ ಹತ್ರ ಯಾವುದಾದ್ರೂ ಹೆಂಗಸ್ ಬಂದಿದ್ರಾ ಅಂತ ಹೇಳಿ ಅದು ಸರ್ ಅದು ಸರ್ ಯಾರೂ ಬಂದಿಲ್ಲ ಸರ್ ಅಂತ ಹೇಳಿ ಈ ಕಡೆ ಸೆಕ್ಯೂರಿಟಿ ಅವ್ರು ಹೇಳ್ತಾ ಇರ್ತಾರೆ. ಒಂದ್ಸಲಿ ಗೇಟ್ ಗೇಟ್ ಚೆಕ್ ಮಾಡು ಹೋಗು. ಆಯಿತು ಸರ್ ಹೋಗು, ಬೇಗ ಹೋಗು. ಶಾರದಾ ಮಾವ ನನಗೆ ಅರ್ಥ ಆಗುತ್ತೆ, ಸೆಕ್ಯೂರಿಟಿಗೆ ಹೇಳಿದ್ದೀವಲ್ಲ, ಇನ್ ಕೇಸ್ ಯಾರಾದರೂ ಇತ್ತು ಅಂತಂದರೆ ಅವನು ಕರ್ಕೊಂಡು ಬರ್ತಾನೆ, ನಾವೀಗ ಒಳಗಡೆ ಪ್ಲೀಸ್ ಹೋಗೋಣ ಬನ್ನಿ ಮಾವ ಅಂತ ಹೇಳಿ ಈ ಕಡೆ ನಾಣ್ಯನ ತಗೊಂಡು ಶಾರದನ ಕಂಡೆ ಅಂತ ಹೇಳಿ ಹೇಗೆ ಹೇಳ್ತೀರಾ, ಶಾರದಂದಂತ ಹೇಗೆ ಹೇಳ್ತೀರಾ ನೀವು? ಈ ಕಾಯಿನ್ ಎಷ್ಟೊಂದು ಜನದ ಹತ್ರ ಇರುತ್ತಲ್ವಾ, ಈ ನಾಣ್ಯ ಮುಟ್ ನೋಡಿದ್ರೆ ಮುಟ್ಟಿರೋದನ್ನು ನೋಡಿದ್ರೆ ಈ ಸ್ಪರ್ಶ ನೋಡ್ತಾ ಇದ್ದರೆ ಶಾರದನ ಸ್ಪರ್ಶನೇ ಗೊತ್ತಾಗ್ತಿದೆ ನನಗೆ ಅಂತ ಹೇಳಿಬಿಟ್ಟು ಈ ಕಡೆ ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ಹುಡ್ಕೋ ಜವಾಬ್ದಾರಿ ನನಗೆ ಕೊಡಿ ನೋಡ್ತೀನಿ ಅಂತ ಹೇಳಿ ಈ ಕಡೆ ಆ ಕಾಯಿನ್ನ ಇಸ್ಕೊಂಡು ನೋಡ್ತಾ ಇರ್ತಾರೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.